ಇವತ್ತು ನಾನು ನಮ್ಮಮ್ಮ ಇಬ್ರು ಕೂಡ ಕಾಯಿ ಸುಲಿಯೋ ಕಾಂಪಿಟೇಷನ್ ಮಾಡ್ತಾ ಇದೀವಿ. ಇದೆಲ್ಲ ಸೋತರ್ಗೆ ಅಲ್ಲಿ ಮುರಿಬೇಕನ್ನೋ ಕಾಂಪಿಟೇಷನ್.
ಅಲ್ಲಿ ಮುರಿದಾಕ್ಬೇಕು.
ಮೊದಲು ಅಮ್ಮನ ಪಂದ್ಯಕ್ಕೆ ರೆಡಿನಾ ಅಂತ ಕೇಳಿದೆ. ಅಮ್ಮ ನಾನು ರೆಡಿ ಅಂತ ಹೇಳಿದ್ರು. ಸೊ ಇಬ್ರು ಕೂಡ ಹತ್ತತ್ತು ಕಾಯಿನ ಡಿವೈಡ್ ಮಾಡ್ಕೊಂಡ್ವಿ. ಕಾಂಪಿಟೇಷನ್ ಬಂದು 10 ಕಾಯಿನ 10 ನಿಮಿಷ ಸುಲ್ದಾಕ್ಬೇಕು. ಯಾರು ಬೇಗ ಸುಲ್ದಾಕ್ತಾರೆ ಅವರು ವಿನ್ನು. ಕಾಯಿ ಸುಲಿಯಕ್ಕೆ ನಾನು ಅಮ್ಮ ರೆಡಿ ಆಗಿದ್ರೆ ನನ್ನ ಬಾಮೈದ ಮಹೇಂದ್ರ ಬಾಹುಬಲಿಗೆ ಮಚ್ ಕೊಟ್ಟಂಗೆ ನಮ್ಗಿಬ್ರಿಗೂ ಮಚ್ ಕೊಡ್ತಿದ್ದ. ಇನ್ಯಾಕೆ ತಡ ಅಂತ ಮಚ್ಚಿಟ್ಕೊಂಡು ನಾನು ಅಮ್ಮ ಇಬ್ರು ಸ್ಟಾರ್ಟ್ ಮಾಡೇ ಬಿಟ್ವಿ. ನಮ್ಮಮ್ಮ ನೋಡ್ರೆ ನನ್ನ ಸರಿ ಸಮಾನಾಗಿ ಕಾಯಿ ಸುಲಿತವ್ರೆ. ನನಗಂತೂ ತಲೆ ಸೈಕ್ ಆಗೋಯ್ತು, ಈ ರೇಂಜ್ಗೆ ನಮ್ಮಮ್ಮ ಕಾಯಿ ಸುಲಿತಾವ್ರೆ ಅಂತ. ಸೈಲೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ. ಬತ್ತ ಬತ್ತ ಕಾಂಪಿಟೇಷನ್ ರೈಸ್ ಆಯಿತು. ಫುಲ್ ವಿಡಿಯೋ ಯಶುಪ್ರಶು ಯೂಟ್ಯೂಬ್ ಚಾನಲ್ ಇದೆ. ಇನ್ಮೇಲೆ ಅಮ್ಮ ಮತ್ತೆ ನಾನು ಇಬ್ರು ಚಾಲೆಂಜಿಂಗ್ ವಿಡಿಯೋಗಳನ್ನ ಮಾಡ್ತೀವಿ. ಈ ತರ ಪ್ರಯತ್ನ ಯೂಟ್ಯೂಬ್ನಲ್ಲಿ ಯಾರು ಕೂಡ ಮಾಡಿಲ್ಲ. ಇನ್ಮೇಲೆ ನಾನು ಮತ್ತೆ ನಮ್ಮಮ್ಮ ಮಾಡ್ತಾ ಇರ್ತೀವಿ. ಅಮ್ಮ ಮತ್ತೆ ನನ್ನ ಚಾಲೆಂಜಿಂಗ್ ವಿಡಿಯೋಸ್ ಇನ್ಮೇಲೆ ಯೂಟ್ಯೂಬ್ನಲ್ಲಿ ಹೊಸ ಚಾನಲ್ನಲ್ಲಿ ಬರ್ತಿದೆ, KiLAADI AMMA MAGA ಅಂತ. ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ.